ಇವತ್ತು ಏನು ನನ್ನ ಸೋದರಿಯಾದಂತ ಪ್ರೀತಿ ಪೂಜಾರಿ ಅವರು ಪ್ರತಿದಿನ ವಾಟ್ಸಪ್ ಅಲ್ಲಿ, ಸ್ಟೇಟಸ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನೋಡಿದಾಗ ಒಂದು ಖುಷಿ ಏನಾಯ್ತು, ಕಿತ್ತೂರಾಣಿ ಚೆನ್ನಮ್ಮ ಇವತ್ತಿಗೂ ಕೂಡ ಸತ್ತಿಲ್ಲ, ಬದುಕಿದಾಳ ಅನ್ನೋ ಮಟ್ಟಿ ಒಳಗಡೆ ನಾವು ಎಲ್ಲರೂ ಮಹಿಳೆಯರ ಪರವಾಗಿ, ಬೆಳಗಾವಿ ಜಿಲ್ಲೆಯ ಪರವಾಗಿ ಆಕೆಗೆ ಕೃತಜ್ಞತೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬರು ಯುವಕರ ಪಾತ್ರ ಅಷ್ಟೇ ಇಲ್ಲ, ಪ್ರತಿಯೊಬ್ಬರು ಮಹಿಳೆಯರದು ಬಹಳ ಪಾತ್ರ ಇದೆ. ಈ ರೈತ ಸಂಘಟನೆ ಅನ್ನೋದನ್ನ, ಈ ರೈತರ ತಾಕತ್ತನ್ನ ಯಾರು ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಬೆಳೆದಂತ ಬೆಳೆಗೆ ಇವತ್ತು ಒಂಬತ್ತು ದಿವಸ ತನಕ ನಿಮ್ಮನ್ನ ಉಪವಾಸ ಕುಣಿಸಿತ್ತು ಸರ್ಕಾರ. ಆದ್ರೂ ಕೂಡ ನಿಮ್ಮ ಜಯವನ್ನ ಬಾರಿಸಿದ್ರಲ್ಲ, ತುಂಬಾ ಖುಷಿ ಆಯ್ತು. ಆದ್ರೂ ಕೂಡ ಮೂರ್ ಸಾವಿರದ ಐದು ನೂರ ಆಗ್ಬೇಕಾಗಿತ್ತು, ಏನೋ ನಮ್ಮ ದೈವ ಮೂರ್ ಸಾವಿರದ ಮೂರ್ನೂರ ಆಗಿತ್ತ, ಅದ್ರಲ್ಲೇ ನಾವು ಖುಷಿ ಪಡೋನು. ಆದ್ರೆ ಇನ್ನ ಹೆಚ್ಚಿನ ಒಳಗಡೆ ಹೋರಾಟವನ್ನ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಫ್ಯಾಕ್ಟರಿಗಳನ್ನ ಮುತ್ತಿಗೆ ಹಾಕ್ಬೇಕಂತ ವಿಚಾರ ಇತ್ತು. ಆದ್ರೆ ಸರ್ಕಾರ ನಮಗೆ ರೈತರಿಗೆ ಮನಗದೆ, ಅದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.